ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಮಗಳಿಗೆ ನೈಟಿಂದ ಸ್ವಲ್ಪ ಕೋಲ್ಡ್ ಆದಂಗಿತ್ತು. ಅದಕ್ಕೆ ಬೆಳಗ್ಗೆನೆ ಎದ್ದೋರೇನೆ ಅವಳನ್ನ ಹಾಸ್ಪಿಟಲ್ ಕರ್ಕೊಂಡು ಹೋದೆ. ಫಸ್ಟ್ ಕೆಲಸ ಅದೇ ಮಾಡಿದ್ದು ನೋಡಿ. ಸುಮ್ಮನೆ ಇನ್ನು ಕಿರಿಕಿರಿ ಮಾಡ್ತಾರೆ ಮಕ್ಕಳು ಅಂತ ಹಾಸ್ಪಿಟಲಿಂದ ನೆಕ್ಸ್ಟ್ ನಾನು ಸ್ವಲ್ಪ ಫ್ರೂಟ್ಸ್ ಆ ಥರ ಏನಾದ್ರು ಕೊಡ್ಸೋಣ ಅಂತ ಹೇಳಿ ಕರ್ಕೊಂಡು ಹೊರಟೆ.
ಬೇಡ ಬೇಡ, ಬೀಳತ್ತೆ ಬೀಳ.
ಚಿನಿ ಚಿನಿ ಸುಮ್ಮನಿರಮ್ಮ.
ಮಾವಿನಕಾಯಿ ಬೇಕಾ?
ಏನಮ್ಮ?
ನಾನಾಗಮ್ಮ ಮಾವಿನಕಾಯಿ ಅತ್ತೆ.
ಎಲ್ಲೈತೆ?
ಅಲ್ಲಿತ್ತಲ್ಲ.
ಇದೇನು? ಅಷ್ಟೇ.
ಸಾಕಾ?
ಏನ್ ಚಿನ್ನಿ? ಆ ಸ್ವಲ್ಪ ಕಾಯಂಗಿರೋದೆ.
ಹಣ್ಣಾಗಿರೋದ್ ತಗೊಳ್ಳಿ, ಹಣ್ಣು ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಸ್ವೀಟ್ ಹಣ್ಣು. ಅದರಲ್ಲಿ ಹುಳ ಪಳ ಕೊಳ್ತಿರೋದೇನು ಇರಲ್ಲ.
ಹಾಕಿ ಮತ್ತೆ ಮಕ್ಳು ತಿನ್ನಕ್ಕೆ ಅದಕ್ಕೇನೆ. ಈ ಕಡೆ ಬಾಮ್ಮ ನೀನು.
ಅರ್ಧ ಕೆ ಜಿನಾ?
ಹಾಂ. ಸೊ ಇವಾಗ ರೆಡಿ ಆಗಿದ್ದೀನಿ. ಇವತ್ತು ಆ್ಯಕ್ಚುಲಿ ಮಂಗಳವಾರ. ಒಂದು ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಒಂದಲ್ಲ ಎರಡು ದೇವಸ್ಥಾನ ತೋರಿಸ್ತೀನಿ ಇವತ್ತು. ಅದು ತುಂಬಾನೇ ಪವರ್ಫುಲ್ ಅಂಡ್ ತುಂಬಾ ವಿಶೇಷವಾದಂಥ ದೇವಸ್ಥಾನ. ಇಲ್ಲೇ ನಮ್ಮ ಮನೆಯಿಂದ ಒಂದು ಹನ್ನೆರಡು ಕಿಲೋಮೀಟರ್ ಏನೋ ಇದೆ. ಸೊ ಹಂಗಾಗಿ ಹೊರಡೋಣ ಅಂತ ಹೇಳಿ ರೆಡಿ ಆಗಿದ್ದೀನಿ. ಇವಾಗ ಸ್ವಲ್ಪ ನಾನು ಸಾಂಬಾರ್ ಪ್ರಿಪೇರ್ ಮಾಡಬೇಕು. ಸಾಂಬಾರೆಲ್ಲ ಮಾಡಿಟ್ಬಿಟ್ರೆ ನಮ್ಮಪ್ಪ ತಿನ್ಕೊಂತಾರೆ. ಮಗನ್ ಇವಾಗ ಮಲಗಿಸಿದೀನಿ ಅಂಡ್ ನನ್ನ ಮಗಳನ್ನ ಕರ್ಕೊಂಡು ಹೋಗೋದ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬಟ್ ಇಬ್ರು ಮೇಂಟೈನ್ ಮಾಡಕ್ ಆಗಲ್ಲ ನಮ್ಮಪ್ಪ. ಅದಕ್ಕೋಸ್ಕರ ಹ್ಮ್ ಗಾಡೀಲಿ ಹೋಗ್ತಾ ಇರೋ ಕಾರಣ ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಇವಾಗ ಒಂದ್ ಸ್ವಲ್ಪ ಸಾಂಬಾರೆಲ್ಲ ಮಾಡ್ಕೊಂತೀನಿ. ಬೀನ್ಸ್ ಆಲೂಗೆಡ್ಡೆ ಸಾಂಬಾರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ನೋಡಿ, ಅವತ್ ನಾನು ಇದನ್ನ ಮೆಣಸಿನ್ಕಾಯಿ ಅಂತ ಅನ್ಬಿಟ್ಟೆ, ಬಟ್ ಬೆಂಡೆಕಾಯಿ ಅನ್ಸುತ್ತೆ ಇದು. ನೋಡಿ ಅಲ್ವಾ, ಬೆಂಡೆಕಾಯಿ ನಮ್ಮಮ್ಮ ಹಾಕಿದ್ದಿದ್ ನೋಡಿ ಇವಾಗ ಬಂದಿದೆ. ಎಷ್ಟೊಂದು ಕಾಯಾಗಿದೆ ನೋಡಿ. ಏನ್ ಒಂದು ಕಾಲ್ ಕೆಜಿ ಅಷ್ಟು ಸಿಗ್ಬೋದು ಅನ್ಸುತ್ತೆ. ಇನ್ನ ಒಂದ್ ವೀಕ್ ಹಂಗ್ ಹೋಗ್ಬೇಕು. ಇಲ್ಲೆಲ್ಲ ಮೊಗ್ಗಾಗಿದೆ ಆಲ್ರೆಡಿ. ಚೆನ್ನಾಗಿದೆ ನೋಡಿ. ಒಂದ್ ಎರಡು ಹೂವು ಸಿಕ್ತು ದಾಸವಾಳ. ಇದನ್ನ ಅಮ್ಮನ ಫೋಟೋಗೆ ಇಡ್ತೀನಿ. ಬಿಸಿಲಿದೆ, ಬಟ್ ಮಳೆನೂ ಬರೋ ತರ ಆಗಿದೆ. ಬೇಗ ಹೋಗಿ ಬೇಗ ಬರ್ಬೇಕು. ಆ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ಒಂದ್ಸಲಿ ಹೋಗಿದ್ದೀನಿ, ಹೇಳ್ತೀನಿ ಮುಂದೆ. ಇವಾಗ ಫಸ್ಟ್ ಅಡಿಗೆ ಮಾಡ್ಬಿಡ್ತೀನಿ, ಆಮೇಲೆ ಅದ್ರ ಕತೆ ಹೇಳ್ತೀನಿ ನಾನು, ಓಕೆನಾ?
ನೋಡಿ, ಅಮ್ಮ ಬೆಳೆಸಿದ್ದು ಹೂವಿನ ಗಿಡದಲ್ಲೇ ಡೈಲಿ ಅಮ್ಮಂಗೆ ಹೂವು ಇಡ್ತೀವಿ. ತುಂಬ ಬೇಜಾರಾಗುತ್ತೆ ನೋಡ್ತಾ ಇದ್ರೆ. ನನ್ನ ಮಗಳೂ ಅಷ್ಟೇ ಡೈಲಿ ಕೇಳ್ತಾಳೆ, ಡೈಲಿ ಅದೊಂದು ಫ್ಲ್ಯಾಶ್ ಲೈಟ್ ಹಾಕೊಂಡು ನೋಡ್ತಾನೇ ಕೂತಿರ್ತಾಳೆ. ನಮ್ಮಪ್ಪ ಫೋಟೋ ಎತ್ತಿ ಒಳಗಡೆ ಇಡ್ತೀನಮ್ಮ, ಯಾವಾಗಲೂ ಕೇಳ್ತಾನೆ ಇರ್ತಾಳೆ ಅಮ್ಮಮ್ಮ ಎಲ್ಲಿ ಅಮ್ಮಮ್ಮ ಎಲ್ಲಿ ಅಂತ. ನಾವು ಹೇಳಿ ಹೇಳಿ ಸಾಕಾಗುತ್ತೆ, ಮಕ್ಳಿಗೆ ಏನು ಅರ್ಥ ಆಗುತ್ತೆ ಅಲ್ವಾ? ಇಷ್ಟಿಷ್ಟಿಂದ ಜೊತೆಲೇ ಇದ್ಬಿಟ್ಟು ಇವಾಗ ಕಾಣಿಸಿಲ್ಲ ಅಂತಂದ್ರೆ ಅವು ನಾವಂದ್ರೆ ಹೇಳ್ಕೊಂತೀವಿ, ಬಟ್ ಅವರು ಹೇಳ್ಕೊಳ್ಳೋದಕ್ಕಾಗಲ್ಲ ಅಲ್ಲ. ಸೊ ಹಂಗಾಗಿ ನಾನು ಕ್ವಿಕ್ಕಾಗಿ ಬೇಳೆ ಸಾಂಬಾರು ಮಾಡೋಣ ಅಂತ ಮಾಡ್ಕೊತಾ ಇದ್ದೆ. ಯಾವಾಗಲೂ ಒಂದೇ ಥರ ಸಾಂಬಾರು ಮಾಡಿ ಮಾಡಿ ಬೋರ್ ಆಗಿರುತ್ತೆ. ನಾನು ಅವಾಗೊಂದು ಇವಾಗೊಂದು ಅಂತ ಇನ್ಸ್ಟಾಗ್ರಾಮು ಯೂಟ್ಯೂಬಲ್ಲೆಲ್ಲ ಇವಾಗ ಸಿಕ್ಕಾಪಟ್ಟೆ ರೆಸಿಪೀಸ್ ತೋರಿಸ್ತಾನೆ ಇರ್ತಾರೆ. ಅದರಲ್ಲಿ ಒಂದು ರೆಸಿಪಿನ ಇವತ್ತು ಟ್ರೈ ಮಾಡಿದೆ ನಾನು. ಸ್ವಲ್ಪ ಟೇಸ್ಟು ಡಿಫ್ರೆಂಟ್ ಆಗಿತ್ತು. ಯೂಶ್ವಲಿ ಬೇಳೆ ಸಾಂಬಾರು ಅಂದರೆ ಎಲ್ಲರ ಮನೇಲೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ, ಹಾಗೆ ಹೀಗೆ ಅಂತ ಏನಿಲ್ಲ. ಹೇಗೆ ಹಾಕಿ ಹೆಂಗೆ ನಾವು ತರಕಾರಿ ಡಿಫ್ರೆಂಟಾಗಿ ಹಾಕಿ, ಮೀನ್ಸ್ ಒಗ್ಗರಣೆ, ನಾವು ಸಾಂಬಾರು ಪುಡಿ, ಕೆಲವರು ಸಾಂಬಾರು ಪುಡಿ ಹಾಕಲ್ಲ, ಹೆಂಗೆ ಮಾಡಿದ್ರು ಬೇಳೆ ಸಾಂಬಾರು ಟೇಸ್ಟೇ ಡಿಫ್ರೆಂಟ್ ಇರುತ್ತೆ ಪ್ರತಿಯೊಬ್ಬರ ಮನೇಲೂ. ನಾನು ಹಾಗೇನೆ ಕೆಲವೊಂದು ಅಡುಗೆಗಳನ್ನ ನಾನು ಸಹ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತೀನಿ. ಕೆಲವೊಂದಷ್ಟು ಒಳ್ಳೊಳ್ಳೆ ಪೇಜಸ್ ಇದ್ದಾವೆ. ಆ್ಯಂಡ್ ಯೂಟ್ಯೂಬಲ್ಲೂ ಅಷ್ಟೇ ರೇಖಾ ಅಡುಗೆ ಮತ್ತು ಭಾಗ್ಯ ಟಿ ವಿ ಸುಮಾರು ಜನ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಾನು ಕೂಡ ಅವರಿಂದ ನೋಡಿ ಕಲ್ತಿರೋ ಅಂಥದ್ದು.
ಈ ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಈ ಕಡೆ ಸಾಂಬಾರು ಕುದೀತಾ ಇದೆ. ಲೈಟ್ ಬಿಲ್ ಅವರು ವಾಟರ್ ಬಿಲ್ ಅವರು ಬಂದಿದ್ದಾರೆ, ಇಲ್ಲಿ ಇಟ್ಬಿಟ್ಟು ಹೋಗಿರ್ತಾರೆ, ತಗೊಂಡ್ಬೇಕು ಇವಾಗ ಹೋಗಿ ಮೀಟರ್ ಬೋರ್ಡ್ ಮೇಲೆ. ನೋಡಿ ಎಲ್ಲಿ ಕೆಳಗಡೆ ಹಾಕ್ಬಿಟ್ಟು ಹೋಗೋರೆ. ಎಷ್ಟು ಬಂದೈತೆ ಪರವಾಗಿಲ್ಲ, ಒನ್ ಸಿಕ್ಸ್ಟಿ ಸಿಕ್ಸ್ ಇಲ್ಲಿದೆ ನೋಡಿ. ನೈನ್ ಓಹೋ ಹೋ ಹೋ nine hundred and seventy five. Okay, ಕೊಡ್ಬೇಕು ನಮ್ಮ ಅಪ್ಪಂಗೀಗ. ಫ್ಯಾನ್ ಓಡಿಸ್ತೀವಲ್ಲ, ಆಟೋಮೆಟಿಕ್ ಬರುತ್ತೆ. ಓಕೆ, ಇವಾಗ ಸಾಂಬಾರು ಪ್ರಿಪೇರ್ ಆಗಿದೆ, ಹೊರಡ್ತೀನಿ, ಇನ್ನೇನು ಟೈಮ್ ಆಗಿಬಿಡುತ್ತೆ.
ಸೊ ಇವಾಗ ನಾನು ದೇವಸ್ಥಾನದ ಹತ್ರ ಬಂದಿದ್ದೀನಿ, ಮುಳ್ಕಟ್ಟಮ್ಮನ ದೇವಸ್ಥಾನದ ಹತ್ರ. ಆಲ್ರೆಡಿ ನಾನು ಭಾನುವಾರ ಬಂದಿದ್ದೆ ಒನ್ ಟೈಮು. ಏನಕ್ಕೆ ಬಂದಿದ್ದೆ ಅಂತಂದ್ರೆ, ನೀವೆಲ್ಲರೂ ನನಗೆ ಹೇಳ್ತಾ ಇದ್ರಿ, ನನ್ನ ವಿಡಿಯೋ ನೋಡೇನೆ ನನ್ನ ಮುಖ ನೋಡಿ ಹೇಳ್ತಾ ಇದ್ರಿ, ಇಲ್ಲ ನಿಮ್ಗೇನೋ ಆಗ್ತಿದೆ, ಇಲ್ಲ ನಿಮ್ಗೇನೋ ನೆಗೆಟಿವ್ ಇದೆ, ಹೋಗಿ ಎಲ್ಲಾದ್ರೂ ಹೋಗಿ, ಅಲ್ಲೋಗಿ ಇಲ್ಲೋಗಿ ಅಂತ ಸಜೆಷನ್ ಮಾಡ್ತಾನೆ ಇದ್ರಿ. ಸೊ ಹಂಗಾಗಿ ಒಬ್ರು ನನಗೆ ಇಲ್ಲಿ ಸಜೆಸ್ಟ್ ಮಾಡಿದ್ರು, ಇಲ್ಲಿ ಹೋಗ್ಬಿಟ್ ಬಾ ಅಮ್ಮ, ಇದು ಕಿತ್ನಳ್ಳಿ ಹತ್ರ ಮುಳ್ಕಟ್ಟಮ್ಮನ್ ದೇವಸ್ಥಾನ, ಓಕೆನಾ. ಇಲ್ಲಿ ತುಂಬಾ ವಿಶೇಷ ಮತ್ತೆ ತುಂಬಾ ಪವರ್ಫುಲ್ ಇದೆ. ಆಲ್ರೆಡಿ ನಾನು ಒನ್ ಟೈಮ್ ಬಂದೆ ಅಂತ ಹೇಳ್ದೆ. ಸೊ ನನಗೇನಾಗಿತ್ತು, ನನಗೇನಾಯ್ತು ಅದೆಲ್ಲ ನಾನು ಹೇಳ್ತೀನಿ ನಿಮ್ಮ ಹತ್ರ, ನಾನು ಶೇರ್ ಮಾಡ್ತೀನಿ, ಶೇರ್ ಮಾಡದೆ ಅಂತೂ ಇರಲ್ಲ ಖಂಡಿತ. ಫಸ್ಟು ನಾನು ಶೇರ್ ಮಾಡೋಕ್ಕೂ ಮುಂಚೆ ನಾನು ಎಷ್ಟು ದಿವಸ ಬಂದೆ, ಎಷ್ಟ್ ಹೆಂಗಾಯ್ತು, ಏನ್ ಪ್ರೊಸೀಜರು ಮತ್ತೆ ಇಲ್ಲಿನ ವಿಶೇಷತೆ ಏನು ಅದೆಲ್ಲ ನಿಮಗೆ ಹೇಳ್ತೀನಿ. ನಾನು ಫಸ್ಟ್ ನನ್ನ ಬಗ್ಗೆ ನಾನು ಹೇಳಕ್ಕೂ ಮುಂಚೆ ದೇವಸ್ಥಾನ ತೋರಿಸ್ತೀನಿ. ಇವಾಗ ನಾನು ದೇವಸ್ಥಾನ ಎಲ್ಲ ನೋಡಿ ಅದಾದ್ಮೇಲೆ ನಾನು ಹ್ಮ್ ಶೇರ್ ಮಾಡ್ತೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು. ಬಟ್ ನಿಜಕ್ಕೂ ನನ್ಗಿಲ್ಲಿ ಒಂದ್ ಟೈಮ್ ಬಂದಿದ್ಕೇನೆ ತುಂಬಾನೇ ಪಾಸಿಟಿವ್ ಫೀಲ್ ಆಯ್ತು. ಸುಳ್ಳು ಹೇಳ್ಬಾರ್ದು, ನಿಜಾನು ನಿಜ ಹೇಳ್ತಾ ಇದೀನಿ ನಾನು. ಆ ಅಂಡ್ ಇನ್ನೊಂದ್ ಏನಪ್ಪಾ ಇಲ್ಲಿ ಸ್ಪೆಷಾಲಿಟಿ ಅಂತಂದ್ರೆ ಹೇಳ್ತೀನಿ ನಿಮ್ಗೆ, ನಾನು ಹೇಳೋದ್ಕಿಂತ ಇಲ್ಲಿ ಅಲ್ಲಿ ಹೋಗಿ ತೋರಿಸ್ತೀನಿ ಆಯ್ತಾ ಏನು ಅಂತ. ಸೊ ಬನ್ನಿ, ಇವಾಗೆಲ್ಲ ವೆಯ್ಟ್ ಮಾಡ್ತಿದ್ದಾರೆ, ಎರಡು ಗಂಟೆ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಏನು ಎತ್ತ ಅಂತ. ನಾನು ಕೂಡ ಫಸ್ಟ್ ಟೈಮು, ಬಟ್ ಇಲ್ಲಿ ತುಂಬಾ ತುಂಬಾ ಜನ. ಇಲ್ಲಿ ಸುತ್ತಮುತ್ತಲು ತೋರಿಸ್ತೀನಿ ಹೆಂಗಿದೆ ಅಂತ. ಇದು ಕಿತ್ನಳ್ಳಿ ಅಂಡ್ ರಾವತ್ನಳ್ಳಿ ಮುಂದಕ್ ಫುಲ್ಲು ಬರ್ಬೇಕು. ಮುಂದಕ್ ಬಂದು ಅಲ್ಲಿ ಮುಳ್ಕಟ್ಟಮ್ಮನ್ ದೇವಸ್ಥಾನ ಅಂತ ಯಾರನ್ನ ಕೇಳಿದ್ರು ಹೇಳ್ತಾರೆ. ನಾನು ದೇವ್ರನ್ನ ಇನ್ನೂ ನೋಡಿಲ್ಲ, ನಾನು ಭಾನುವಾರ ಬಂದಾಗ ಅಷ್ಟೇ ನಾನು ಇಲ್ಲಿ ವಿಸಿಟ್ ಮಾಡ್ಕೊಂಡು ಹೋಗಿದ್ದಿದ್ದು. ಪಾಸಿಟಿವ್ ಫೀಲ್ ಆಯ್ತು ನನ್ಗೆ. ಸೊ ಅದೆಲ್ಲ ನಾನು ಮುಂದೆ ಹೇಳ್ತೀನಿ ನಿಮ್ಗೆ ಏನು ಎತ್ತ ಏನ್ ಕತೆ ಅದನ್ನ ಅಂತ. ಬಟ್ ಇವಾಗ ನಾನು ದೇವಸ್ಥಾನ ತೋರಿಸ್ತೀನಿ, ಮತ್ತೆ ಇಲ್ಲಿ ಏನಾದ್ರೂ ಒಂದು ವಿಶೇಷ ನಡೆಯುತ್ತೆ ಅಂತ ಹೇಳಿದರೆ ಕ್ಯಾಪ್ಚರ್ ಮಾಡ್ಕೊಳಕ್ ಆದ್ರೆ, ಅವ್ರು ಬಿಟ್ರೆ ಅಲೋ ಮಾಡಿದ್ರೆ ಮಾಡ್ಕೋತೀನಿ, ಇಲ್ಲಾಂದ್ರೆ ನಾನು ಹಂಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಬನ್ನಿ, ಇವಾಗ ಎಲ್ರು ವೆಯ್ಟಿಂಗು.
ಇಲ್ಲಿ ಟೋಕನ್ ತಗೋಬೇಕು ಫಸ್ಟು, ಒಂದು ಟೂ ಹಂಡ್ರೆಡ್ ರುಪೀಸು. ಏನ್ ಗೊತ್ತಾ, ಫಸ್ಟು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ಒಂದು ಟೋಕನ್ ತಗೋಬೇಕು ಒಳಗಡೆ ಹೋಗೋದಿಕ್ಕೆ. ಅದಾದ್ಮೇಲೆ ಹೇಳ್ತಾರೆ ಏನ್ ಸಮಸ್ಯೆ ಏನು ಎತ್ತ, ಬ್ರೀಫ್ ಆಗಿ ಹೇಳ್ತಾರೆ. ಅಂಡ್ ಇಲ್ಲಿ ಒಂದು ಅಂಜನ ಹಾಕಿ ನೋಡ್ತಾರೆ ಅಂತ ಹೇಳ್ತಾರಲ್ಲ, ಅದನ್ನು ಸಹ ಹೇಳ್ತಾರೆ. ತುಂಬಾ ಚೆನ್ನಾಗಿ ಕರೆಕ್ಟ್ ಆಗಿ ಹೇಳ್ಬಿಟ್ರು. ನಾನು ಒಂದು ಹತ್ತು ಜನ ಅಬ್ಸರ್ವ್ ಮಾಡ್ದೆ ಇಲ್ಲಿ ಬಂದ ಮೇಲೆ ಭಾನುವಾರ. ತುಂಬಾ ತುಂಬಾ ಚೆನ್ನಾಗಿ ಹೇಳ್ಬಿಟ್ರು ಅವ್ರ ಬಗ್ಗೆ, ಅವ್ರಿಗೆ ಏನಾಗಿದೆ, ಏನ್ ಬಿಟ್ಟಿದೆ, ಏನು ಎಲ್ಲ ಅವ್ರು ಪ್ರತಿಯೊಂದು ಹೇಳಿದ್ರು. ಸೊ ನನ್ಗೂ ಕೂಡ ಹೇಳಿದ್ರು. ಸೊ ಅದು ನನ್ಗೆ ಆ ಕರೆಕ್ಟ್ ಇದೆ ಅಂತ ಅನ್ನಿಸ್ತು. ಅಂಡ್ ಅವರು ತಿರ್ಗಾ ನನ್ಗೆ ಆ ಒಂದ್ ಪ್ರೊಸೀಜರ್ಸ್ನೆಲ್ಲ ಫಾಲೋ ಮಾಡಕ್ ಹೇಳಿದ್ದಾರೆ. ಸೊ ಹಂಗಾಗಿ ಇವತ್ತೂ ಬಂದಿದ್ದೀನಿ. ಇವತ್ ಮಂಗಳವಾರ. ಬನ್ನಿ ಇವಾಗ ತಡ ಮಾಡೋದ್ ಬೇಡ, ಏನು ಎತ್ತ ಅಂತ ನೋಡೋಣ. ವೇಟ್ ಮಾಡ್ಕೊಂಡಂತೂ ಕೂತಿದ್ದೀನಿ, ಬೇಗನೆ ಬಂದ್ಬಿಟ್ಟಿದ್ದೀನಿ ನಾನು. ಮಗನ್ ಬೇರೆ ಮಲಗಿಸ್ಬಿಟ್ಟು ಬಂದಿದ್ದೆ, ಮಗಳನ್ ಕರ್ಕೊಂಡ್ ಬಂದಿದ್ದೀನಿ. ಅಡ್ಗೆ ಎಲ್ಲ ಮಾಡಿಟ್ಟಿದ್ದೆ, ನೋಡೋಣ. ನೋಡಿ, ಈ ದೇವಸ್ಥಾನದ ಒಳಗಡೆ ಈ ತರ ಇದೆ. ಉಳ್ಕಟ್ಟಮ್ಮ ಮತ್ತೆ ಇನ್ನು ಸುಮಾರು ದೇವ್ರಿದೆ, ನನ್ಗೆ ಹೆಸ್ರು ಹೇಳಕ್ ಬರ್ತಾ ಇಲ್ಲ. ಸ್ವಾಮಿ ಪೂಜಾರಿಗಳು ಒಳಗಡೆ ಇದಾರಂತೆ. ಈ ತರ ಇದೆ ಟೆಂಪಲ್. ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದೀವಿ.
ಆ್ಯಕ್ಚುಲಿ ನನಗೆ ನಿಜಕ್ಕೂ ಗೊತ್ತಿರಲಿಲ್ಲ ಹುಣ್ಣಿಮೆ ಇದೆ, ಪೌರ್ಣಮಿ ಇದೆ ಹದಿಮೂರನೇ ತಾರೀಕು ಅಂತ ಹೇಳಿ. ರ್ಯಾಂಡಮಾಗಿ ಹಾಗೆ ಹೋಗಿದ್ದು ನನ್ನ ಟೆಂಪಲ್ಗೆ. ವಿಶೇಷ ಪೂಜೆ ಇತ್ತು ಅವತ್ತು. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತ ಅಂದರೆ ಇಲ್ಲಿ ದೇವಸ್ಥಾನದ ಪೂಜಾರಿಗೆ ಮೈ ಮೇಲೆ ದೇವ್ರು ಬರುತ್ತೆ. ನಾವು ಏನೇ ಪ್ರಶ್ನೆ ಕೇಳಿದ್ರು ಅವರು ಗಂಡಸರು, ಬಟ್ ಹೆಣ್ ಧ್ವನಿಲ್ ಮಾತಾಡ್ತಾರೆ. ಅದೊಂದು ವಿಶೇಷ. ದೇವ್ರನ್ನ ನೋಡ್ತಾ ಇದ್ದಂಗೆನೆ ಗೂಸ್ ಬಂಪ್ ಸ್ಟಾರ್ಟ್ ಆಗೋಯ್ತು ನನಗೆ. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ನಿಜವಾಗ್ಲೂ. ನಾನು ಎಸ್ಪೆಷಲಿ ದೇವಸ್ಥಾನಕ್ಕೆ ಹೋಗೋದು ಅಲಂಕಾರ ನೋಡೋದಿಕ್ಕೇನೆ. ನೀವು ನೋಡ್ತಾ ಇರ್ಬೋದು, ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ಸೊ ಹಂಗಾಗಿ ಸ್ವಲ್ಪ ಗ್ಲಿಮ್ಸ್ ತಗೊಂಡಿದ್ದೆ, ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಪವರ್ಫುಲ್ ಸತ್ಯ ಇರುವಂತ ದೇವರು. ಆ್ಯಂಡ್ ನಾನು ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆಗಡೆ ಬಂದೆ. ಒಂದು ಮೂರು ಗಂಟೆ ಏನೋ ಆಗಿತ್ತು. ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ಥರ ಬಜ್ಜಿ ಗಿಜ್ಜಿ ಎಲ್ಲ ತಿನ್ಕೊಂಡು ಇನ್ನೇನು ಮಳೆ ಬರೋ ಥರ ಬೇರೆ ಆಗಿತ್ತು. ಆ್ಯಂಡ್ ಇನ್ನೂ ಒಂದು ಟೆಂಪಲ್ನ ತೋರಿಸ್ತೀನಿ ಅಂತ ಹೇಳಿದ್ದೀನಲ್ಲ, ಜಿನಾಗ್ರಮ್ಮ ಮತ್ತು ವೆಂಕಟರಮಣ ಸ್ವಾಮಿ. ಇದೂ ರಾವತ್ನಳ್ಳಿಲಿರೋದು. ಇದನ್ನು ಸಹ ನಾನು ನೋಡಿರಲಿಲ್ಲ, ರೀಸೆಂಟಾಗಿ ನಾನು ನೋಡಿದ್ದು. ಒಳಗಡೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವ್ರು ಮಾತ್ರ. ಈ ಕಡೆ ಪ್ರಸಾದದ ಕೌಂಟರ್ ಇದೆ. ಹಾಗೆ ಮುಂದೆ ಹೋದ್ರೆ ನೋಡಿ ಕಂಬ.
ಆ್ಯಂಡ್ ಇನ್ನು ಗರ್ಭಗುಡಿಗೆ ಹೋಗಿ ನೋಡ್ತೀವಿ ಒಳಗಡೆ ಟೆಂಪಲಲ್ಲಿ ಅಂತಂದರೆ ದೇವರಂತೂ ತುಂಬ ಕಳ್ಕಳೆಯಾಗಿ ಕಾಣಿಸ್ತಿತ್ತು. ಇವತ್ತು ಪೌರ್ಣಮಿ ಆಗಿರೋದ್ರಿಂದ ಇಲ್ಲೂನು ವಿಶೇಷವಾಗಿ ಪೂಜೆ ಎಲ್ಲ ನಡೀತಿತ್ತು. ಇಲ್ಲಿ ಹೂ ಕೇಳೋರು ಕೇಳ್ತಾರೆ ಆ್ಯಂಡ್ ಸೇಮ್ ಪ್ರೊಸೀಜರು, ದೇವರು ಕೆಲಸ ಆಗುತ್ತೆ ಆಗಲ್ಲ ಅಂತಂದ್ರೆ ಹೇಳ್ತಾರೆ. ಆ್ಯಂಡ್ ಇಲ್ಲೂ ಸಹ ಟೋಕನ್ ತಗೊಂಡು ಕೇಳುವಂಥದ್ದು. ಇಲ್ಲಿ ಉತ್ಸವ ಮೂರ್ತಿನ ಆ ಇರ್ಸಿದ್ರು. ಹೂ ಪ್ರಶ್ನೆ ಕೇಳೋರು ಆ್ಯಂಡ್ ಏನಾದ್ರು ಪ್ರಶ್ನೆ ಕೇಳಿದ್ರೆ ಮಾಮೂಲಿ ನಿಮ್ಗೆಲ್ಲ ಗೊತ್ತಿರುತ್ತಲ್ಲ ದೇವ್ರು ಯಾವ ರೀತಿ ಉತ್ತರ ಕೊಡುತ್ತೆ ಅಂತ, ಆ ರೀತಿ ನಡೀತಿತ್ತು ಅಲ್ಲಿ. ನಂಗೆ ನಿಜಕ್ಕೂ ಇವೆಲ್ಲ ನೋಡ್ಬಿಟ್ಟು ಒಳ್ಳೆ ದಿವಸ ಹೋಗಿದ್ದೀನಿ ಇವತ್ತು ಅಂತ ಅನ್ನಿಸ್ತು. ತುಂಬಾನೇ ಖುಷಿ ಆಯ್ತು ನನ್ಗೆ. ಒಂದು ಗುಡ್ ವೈಬ್ಸ್, ಪಾಸಿಟಿವ್ ಫೀಲ್ ಅಂತ ಆಯ್ತು ನನ್ಗೆ ನಿಜಕ್ಕೂ. ನಾನು ಮುಂದಿನ ವ್ಲಾಗ್ಸಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಹೇಳ್ತೀನಿ ಏನಾಯ್ತು ಏನಕ್ಕೆ ಎಲ್ಲನೂ. ನೆಕ್ಸ್ಟ್ ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಇವಾಗ ನನಗೆ ಒಳ್ಳೇದಾಯ್ತು ಅಂತಂದ್ರೆ ಇನ್ನೂ ಒಂದ್ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅನ್ನೋದು ನನ್ನ ಒಂದು ಉದ್ದೇಶ. ಬಟ್ ಇವಾಗಲೇ ನಾನು ಏನು ಹೇಳೋದಕ್ಕೆ ಹೋಗಲ್ಲ, ಫುಲ್ಲು ಬ್ರೀಫ್ ಆಗಿ. ಮುಂದಿನ ದಿನಗಳಲ್ಲಿ ನಾನು ಏನೆಲ್ಲ ಆಯಿತು, ಪ್ರೊಸಿ ಪ್ರೊಸೀಜರ್ ಹೆಂಗಿದೆ, ಹೆಂಗೆ ಫಾಲೋ ಮಾಡಬೇಕು ಅಂತೆಲ್ಲ ಕಂಪ್ಲೀಟ್ ಹೇಳ್ತೀನಿ. ಸೊ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೊಟ್ಟರು ಅಲ್ಲೇ. ಪ್ರಸಾದ ಎಲ್ಲ ತಿನ್ಕೊಂಡು ನಾನು ಮನೆ ಕಡೆ ಹೊರಟೆ. ಮಳೆ ಇನ್ನೇನು ಬರೋ ಥರ ಆಗಿತ್ತು ನೋಡಿ, ಆಲ್ರೆಡಿ ಮಳೆ ಬಂದು ನಿಂತಿತ್ತು ಈ ಕಡೆ. ನಾನು ಹೆಂಗೋ ಮಗಳನ್ನ ಕರ್ಕೊಂಡು ಹೋಗಿದ್ದೆ, ಬಚಾವಾದೆ ಮಳೆಯಿಂದ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ದೇವಸ್ಥಾನಗಳಿಗೂ ವಿಸಿಟ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವಿಶೇಷ ಪೂಜೆ, ವಿಶೇಷ ಅಲಂಕಾರ ವಿಶೇಷ ದಿನಗಳಲ್ಲಿ ಖಂಡಿತ ಮಾಡ್ತಾರೆ.